ನಿನ್ನೊಂಜಿ ಎಚ್ಚರಿಕೆದ ಮಾತ್ರ ನಾನ ಓಲಾಂಡಲ ಇಂಚಿತ್ತಿನ ಶಬ್ದ ನಿನ್ನ ಬಾಯಿಡು ಬರ್ತನೆ ಎನ್ನ ನನೊಂಜಿ ಮೋನೆ ತೋಡಾದು ಬರುತ್ತಾನೆ ಅಂಚಪುರ ಪಾತ್ರ ಬಲ್ಲಿ.
ಎಂತಪ್ಪಚ್ಚ? ಅಪ್ಪ ഒരു ചെറിയ അമ്പലം കെട്ടാം.
ಈ ಖರ್ಚು ಮಲ್ಪುನ ಯಾನು ಖರ್ಚು ಮಲ್ಪುನು ಭವ್ಯ ದಿವ್ಯ ದೇವಸ್ಥಾನ ಯಾನು ಕಟ್ಟುವೆ.
കെട്ടാം.
ಎಂಕ್ ದೇವರ ದಾದಾಂಡ ಕಮ್ಮಿ ಮಲ್ತದೆ ಪೊರ್ಲುದೊಂಜಿ ದೇವಸ್ಥಾನ ಯಾನು ಕಟ್ಟುವೆ.
കെട്ടാം.
ದೇವಸ್ಥಾನ ಕಟ್ಟಂಡೆ ಯಾವೊಂಜಿ ಪೂಜೆಗೆ ಜನ ಮುಡ್ಚ ಏನೇನು ಅವನೇ
പിന്നെ പൂജക്കാൽ വേണ്ട, ഞങ്ങളെ മുക്കിരിയാക്ക പൂജക്കട്ടെ
ಅಪ್ಪ ಪಳ್ಳಿಲಿ ಬಾಂಗ್ കൊടുക്കുന്നാരി
ബാങ്ക് ഞങ്ങളെ കള്ളെടുക്ക കള്ളെടുക്കത്തെ പറ്റി പോട്ടെ.
ಹೌದೇ?
അയാൾക്ക് നല്ല കൂട്ടുണ്ട്, ഇങ്ങനത്തെ ഒന്നും വേണ്ട.
ಹ್ಮ್
പൂജ നിന്ന് തല്ലാന്ന് പറഞ്ഞെങ്കിൽ കള്ളെടുക്കൊക്കെ കേൾക്കുന്നത്
ಎಂಚಂಬಿನ ವ್ಯವಸ್ಥೆ ದೇವಸ್ಥಾನಕ್ಕೆ ಪೂಜೆ ಮಲ್ಪೆರೆ ಮುಕ್ರಿಲ ಪಳ್ಳಿಡು ಬಾಂಗು ಕೊರಿಯದ ನಮ್ಮ ಭಟ್ರಿಲ ಅಂಚಿತ್ತಿನ ಒಂಜಿ ದಿನ ನಮ್ಮ ಸಮಾಜಡು ಬರ್ರೆ ಉಂಡ ಅದೆಲ್ಲ ಆಮೇಲೆ ಉಮ್ಮ ಬರ್ಜಿನಿ ಅತ್ತೂರ ಉಡುಪರು ಅತ್ತೂರ್ಲೆಡು ಉಡುಪರು
ഇല്ല. എന്ത് ഉപ്പാರು ബൈഡുപ്പാರು
ಬೈಲು ಉಡುಪರದ್ದು ಗುಡ್ಡೆಡು ಉಡುಪರು ಬೈಲು ಉಡುಪರು ಪರೈ ನೋರ ಬೈಲು ಉಡುಪರು ಅಂತ ಮನ್ಪೇರು.
ബൈഡുപ്പാರು ಒಪ್ಪು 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 ಒಪ್ಪು.
ಆ ಶಿವಳ್ಳಿ ಭಟ್ರು ನಲ್ಲ ನಿಷ್ಠೆಂಡ ಆಯಳ ಪೂಜಾ ಕಾಣಿ ಆಡಳಿತ ನೋಕನ ಯಾರ್ಯಾರ್ಯ ಅರಸುಲು ದುಗ್ಗಣ್ಣ ಸೇವಂತೇರು ಅವ ಆರು ಏರೊಂದು ಗೊತ್ತುಂಡ ಎಂಕ್ ಈ ಮಣ್ಣಿಡು ಉಂತ್ಯರ ಅವಕಾಶ ಕೊರ್ನಾರು ಆರೇನ ಆಡಳಿತ ಹೋಗ್ತೇವೆ ಸರ್.
ആരെപ്പറ്റ? ಒಪ್ಪು. ആര്? ಒಪ್ಪು ಒಪ್ಪು.
ಈ ಆಲೋಚನೆ ಮಲ್ಪಲ ಯಾನು ಈಡಗಿ ಈ ಮೂಲ್ಕಿಗೆ ಬಂದಾಗ ಯಾನು ಒರಿಯನೇ ಇತ್ತೀನಿ ಇತ್ತ ಎನ್ನ ಸಮುದಾಯದಲ್ಲಿ ಈ ಮೂಲ್ಕಿಡಿಯೇ ತಾತೇರು ಎಂಕ್ಲೆಗ ಅರಸುಲು ಮೂಲು ಉಂತ್ಯರ ಅವಕಾಶ ಕೊರ್ನೆ ನಮ್ಮ ಸಮಾಜ ಮೂಲು ಬುಲೆಂಡು ಬುಲೆದು ಬುಲೆದು ಇತ್ತೆ ನಮ್ಮ ಮಕ್ಕಳಿಗೆ ಭಾಷೆ ಉಂಟ ಇತ್ತೆ ಅಕ್ಕಲ ಜಾಗೆಗೆ ನಮ್ಮ ಕ್ರಯ ಮಾಡ್ಕೊಂಡಿಲ್ಲ ಆಡೆ ಮುಟ್ಟ ಪರಿಸ್ಥಿತಿ ಇರ್ತದೆ.
എന്ത് പറ്റ? ആ ആ ಒಪ್ಪು. ആ ಒಪ್ಪು ആ ಒಪ್ಪು ಒಪ್ಪು
ನಮ್ಮ ಭಕ್ತನಂಚಿನ ಸಾಧಿನ ಮದೆಪೆರ ಬಲ್ಲಿ ಅಂಚಿತ್ತನ ಅರಸುಲೇನು ಆಡಳಿತ ಮುಕ್ತೇಸರದು ನೇಮಕ ಮಾಡ್ತಾರೆ.
ಒಪ್ಪು. ആ ಒಪ್ಪು.
ಹಾ
ആ നിങ്ങളമ്പല കെട്ടുന്നു മുക്തേശ്വര അരസു പിന്നെ പൂജാ കോണി ഉടുപ്പാറ് എന്ത് പറ്റ?
ಹಾ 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 എന്തിനേക്ക് ഉമ്മ തീരുമാനിച്ചത് ಈ ಮಣ್ಣಿಡು ಸರ್ವಧರ್ಮ ಸಮನ್ವಯ ಆವಡು.
എന്ത്? ആ ആ
ಹಿಂದೂ ಒರಿಯೇ ಪೂಜೆ ಮಲ್ಪುನಾಯ, ಬ್ಯಾರಿ ಒರಿಯೇ ದೇವಸ್ಥಾನ ಕಟ್ಟುನಾಯ, ಜೈನ ಒರಿಯೇ ಆಡಳಿತ ಮೊಕ್ತೇಸರು, ಜೈನ ಹಿಂದೂ ಮುಸ್ಲಿಂ ಮೂಜಿ ಧರ್ಮದಕ್ಕಲ್ಲ ಈ ಮಣ್ಣುಡು ಒಂಜಾವಡು ಸರ್ವಧರ್ಮ ಸಮನ್ವಯ ಆವಡು ಪನ್ಪುನಂಚಿನ ಸದುದ್ದೇಶ.
ആ ആ ആ ആ ആ ഓക്കെ.
ಆತ ಮಾತ್ರತಿಯ ಜಾಗೆನ ಯಾನು ಉಂಬಳಿ ಕೊರ್ಪೆ ಕಾರಣ ಉಂಡು.
പിന്നെ എന്തിനു ബപ്പച്ച? എന്ത്?
ಇತ್ತ ಎನ್ನ ಜಾಗಡಿ ಯಾನು ದೇವಸ್ಥಾನ ಕಟ್ಟದ ಮನಿಪಾಂದೆ ಕುಲ್ಲೋಲಿ ಎಲ್ಲದಾನಿ ಸಮಸ್ಯೆ ಆಪುಂಡು.
ഓക്കെ. എന്ത്?
ಎನ್ನ ಜೋಕುಲು ಆ ಜೋಕುಲ ಜೋಕುಲು ವಾವಾ ನಮನ ಡಿಪ್ಪಿರಂದು ಪಣಿಯರಾಪುಜಿ.
ആ ಅದು
ದೇವಸ್ಥಾನ ನಿಕ್ಕಲ್ಲಾಂಡ ಜಾಗ ಎಂಕಲ್ನ ಅಂದ ಬಂಡದಾಕಲ ಗಲಾಟೆಗೆ ಲಕ್ಕೇರಂದಾಂಡ ಸಮಾಜದ ಸ್ವಾಸ್ಥ್ಯ ಹಾಳಾಯರ ಸಾಧ್ಯ.
ആ ಓಕೆ.
ಐಕ್ ನಮ್ಮ ಅವಕಾಶ ಕೊರ್ರೆ ಬಲ್ಲಿ ಎಂಕ ಸಮಾಧಾನ ಅಂಡಿ ಎನ್ನ ಪುದರು ಶಾಶ್ವತವಾದ ಊರಿಂಡು.
ಓಕೆ. ಎಂದಪ್ಪಚ್ಚ? ആ
ಬಪ್ಪ ಕಟ್ಟಿಸಿದ ಕಾರಣ ಬಪ್ಪನಾಡು, ಭಕ್ತರೆಲ್ಲರೂ ಬಪ್ಪನಾಡಾದ ಕಾರಣ ಬಪ್ಪನಾಡು.
ആ